ಹಲೋ ವಿದ್ಯಾರ್ಥಿ ವೀಕ್ಷಕರೇ, welcome to my channel Naaz ಕನ್ನಡಕ್ಕೆ ತಮಗೆಲ್ಲರಿಗೂ ಸ್ವಾಗತ. ತಾವೆಲ್ಲರೂ ನನ್ನ ಈ ಒಂದು ಚಾನೆಲ್ಗೆ ಸಪೋರ್ಟ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನನ್ನ ಉದ್ದೇಶ 6ನೇಯಿಂದ 10ನೇ ತರಗತಿಯ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಹಿಂದಿ, ಕನ್ನಡದ ಎಲ್ಲ ಪಾಠಗಳ ಸಾರಾಂಶ ಮತ್ತು ವ್ಯಾಕರಣ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕೋದಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ the ಮೂಲಕ ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು. ಇವತ್ತು 10ನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ 10ನೇ ತರಗತಿಯ ಪಂಪಾ ತೀರದ ಪುಷ್ಪಗಳು, ಅಂದರೆ ಈ 10ನೇ ತರಗತಿಯ ಕಡೆಯ ಪೂರಕ ಪಾಠವಾದಂತಹ ಪಂಪಾ ತೀರದ ಪುಷ್ಪಗಳು, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಒಂದು ಅಧ್ಯಯನ ಬರೆದವರು ಗೌರೀಶ್ ಕಾಯ್ಕಿಣಿ. ಇವರ ಕಾವ್ಯ ಪರಿಚಯ ತುಂಬಾ ಸ್ಮಾಲ್ ಆಗಿದೆ, ತಾವು ನೋಡಿಕೊಳ್ಳಬಹುದು. ಪಂಪ ಅಂತಂತಂದರೆ ಒಂದು ಸರೋವರದ ಹೆಸರಾಗಿದೆ. ಆ ಸರೋವರದ ತೀರದ ಪುಷ್ಪಗಳ ಬಗ್ಗೆ ಈ ಒಂದು ಪಠ್ಯದ ಕಡೆಯದಲ್ಲಿ ನಾವು ಕಾಣಬಹುದು. ಅದನ್ನು ಆಮೇಲೆ ನೋಡೋಣ. ಇಲ್ಲಿ ಹೂವಿನ ಮಹತ್ವದ ಬಗ್ಗೆ ಸ್ವಲ್ಪ ಹೇಳಿದ್ದಾರೆ ಮತ್ತು ಕೆಲವರ ಅವರವರ ಅನಿಸಿಕೆಗಳು ಮತ್ತು ಹೂವು ಹೇಗೆ ಸೃಷ್ಟಿಯಾಯಿತು, ಸೃಷ್ಟಿಯಲ್ಲಿ ಇದೆಲ್ಲ ಈ ಪಾಠದಲ್ಲಿ ನಾವು ನೋಡಬಹುದು. ನೋಡೋಣ. ಹೂವು ಮಾನವೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಕಾವ್ಯ, ಕಲೆ, ರಸಿಕತೆಗಳ ಸಂಪ್ರದಾಯದಲ್ಲಿ ಯಾವಾಗಲೂ ಮುಗ್ಧತೆಗೆ, ಮಧುರತೆಗೆ, ಸೌಂದರ್ಯಕ್ಕೆ, ಪಾವಿತ್ರ್ಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ಶಾಂತಿಗಳಿಗೆ ಪ್ರತೀಕವಾಗಿ ನಡೆದು ಬಂದಿದೆ. ಬೈಬಲಿನಲ್ಲಿ ಹೂವು ಮನುಷ್ಯನ ಸಂಸ್ಕೃತಿಯ ಪರಂಪರೆಯಲ್ಲಿ ಕಾವ್ಯ, ಕಲೆ, ರಸಿಕತೆಗಳ ಸಂಪ್ರದಾಯದಲ್ಲಿ ಅಂತಂತಂದರೆ ಒಂದು ಕಾವ್ಯ ಬರೆಯೋರಾಗಲಿ, ಕವಿಗಳಾಗಲಿ, ಕಲೆಗಾರರಿಗಾಗಲಿ ಮತ್ತು ರಸಿಕತೆಗಳ ಸಂಪ್ರದಾಯದಲ್ಲಿ ಅಂತಂದರೆ ರೊಮ್ಯಾಂಟಿಕ್ ಸಂಪ್ರದಾಯದಲ್ಲಿ ರೊಮ್ಯಾಂಟಿಕ್ ಬಗ್ಗೆ ಬರೆಯಬೇಕಾದರೂ ಕೂಡ ಈ ಒಂದು ಹೂವು ಮಾದರಿಯಾಗಿದೆ ಮತ್ತು ಮುಗ್ಧತೆಗೆ, ಮಧುರತೆಗೆ, ಸೌಂದರ್ಯಕ್ಕೆ, ಪಾವಿತ್ರ್ಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ಶಾಂತಿಗಳಿಗೆ ಪ್ರತೀಕವಾಗಿ ನಡೆದು ಬಂದಿದೆ. ಮಗುವಿಗೆ ಮತ್ತು ಹೂವಿಗೆ ಹೋಲಿಕೆ ಮಾಡುತ್ತಾರೆ, ಏಕೆಂದರೆ ಮಗುವಿನ ಮುಖದಲ್ಲಿ ಮುಗ್ಧತೆ ಇರುತ್ತದೆ, ಹಾಗೆ ಹೂವು ಸುಂದರವಾಗಿ ಮುಗ್ಧತೆಯಾಗಿ ನಮಗೆ ಕಾಣಿಸುತ್ತದೆ. ಅದೇ ರೀತಿ ಹೂವನ್ನು ಸೌಂದರ್ಯಕ್ಕೆ, ಪವಿತ್ರಕ್ಕೆ, ಏಕೆಂದರೆ ದೇವರಲ್ಲಿ ಅರ್ಪಣೆಯನ್ನು ಮಾಡುತ್ತಾರೆ, ಒಳ್ಳೆಯ ಕೆಲಸಗಳಿಗಾಗಿ ಅದನ್ನು ಉಪಯೋಗ ಮಾಡುತ್ತಾರೆ. ಹೀಗೆ ಎಲ್ಲದಕ್ಕೂ ಪ್ರತೀಕವಾಗಿ ನಡೆದು ಬಂದಿದೆ. ಮುಂದೆ ನೋಡಿ, ಬೈಬಲಿನಲ್ಲಿ ಯೇಸು ಕ್ರಿಸ್ತ ಹೊಲದಲ್ಲಿ ಅರಳಿ ನಿಂತ ಲಿಲ್ಲಿ ಹೂಗಳನ್ನು ಮುಗ್ಧತೆಗೆ ಮಾದರಿಯಾಗಿ ಹೆಸರಿಸುತ್ತಾನೆ. ಕ್ರಿಶ್ಚಿಯನ್ ಧರ್ಮದ ಧರ್ಮಸ್ಥಾಪಕ ಯೇಸು ಕ್ರಿಸ್ತ ಮತ್ತು ಕ್ರಿಶ್ಚಿಯನ್ ಧರ್ಮದ ಧರ್ಮ ಗ್ರಂಥ ಬೈಬಲ್. ಆ ಒಂದು ಬೈಬಲಿನಲ್ಲಿ ಯೇಸು ಕ್ರಿಸ್ತ ಏನು ಹೇಳಿದ್ದಾನೆ? ಹೊಲದಲ್ಲಿ ಅರಳಿ ನಿಂತ ಲಿಲ್ಲಿ ಫ್ಲವರ್, ಲಿಲ್ಲಿ ಹೂಗಳನ್ನು ಮುಗ್ಧತೆಗೆ ಮಾದರಿಯಾಗಿ ಹೆಸರಿಸಿದ್ದಾನೆ. ಅಂತಂದರೆ ಹೂವನ್ನು ಒಂದು ಮುಗ್ಧತೆಗೆ ಎಕ್ಸಾಂಪಲ್ ಆಗಿ ಅವನು ತೋರಿಸಿದ್ದಾನೆ. ಕಬೀರನ ಕಳೆಬರ ದಹನವೋ ದಫನವೋ ಎಂಬ ವ್ಯಾಜ್ಯವೆದ್ದಾಗ ಅಲ್ಲಿ ಆ ಸಂತ ಕವಿಯ ಮೃತದೇಹದ ಬದಲು ಹೂಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ಕಬೀರದಾಸ ಹೆಸರು ಕೇಳಿರಬಹುದು, ಇವರು ಕವಿಯಾಗಿದ್ದರು. ಕಬೀರನ ಕಳೆಬರ ಅಂತಂದರೆ ಆತನ ಶವ, ಮೃತ ದೇಹ. ಶವವನ್ನು, ಆ ಶವದ ಬಗ್ಗೆ ಸ್ವಲ್ಪ ವ್ಯಾಜ್ಯ, ಜಗಳವೆದ್ದಿತು. ಏನೆಂದು? ದಹನವೋ ದಫನವೋ. ಆ ಒಂದು ಶವವನ್ನು ಸುಡಬೇಕು ಅಥವಾ ಮಣ್ಣಿನಲ್ಲಿ ಹೂಳಬೇಕು, ಮಣ್ಣು ಮಾಡಬೇಕು ಎಂಬ ಜಗಳವೆದ್ದಾಗ ಜನರಲ್ಲಿ, ಅಂಥ ಸಮಯದಲ್ಲಿ ಅಲ್ಲಿ ಆ ಸಂತ ಕವಿಯ ಮೃತದೇಹದ ಬದಲು, ಆ ಮೃತದೇಹದ ಬದಲು ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ? ಹೂಗಳು ಕಾಣಿಸಿಕೊಳ್ಳುತ್ತವೆ. ದೇವರ ಮುಡಿಹೋ ಭಾಗ್ಯ ನಿರ್ಣಯಕ್ಕೆ ಮುಡಿಪೋ ಮುಡಿಪು ಅಂತಂದರೆ ಇಲ್ಲಿ ಆ ಹೂಗಳ ಭಾಗ್ಯವನ್ನು ನಾವು ಆ ಹೂಗಳಿಗೆ ಗೊತ್ತಿರುವುದಿಲ್ಲ, ಅದನ್ನು ಯಾವ ಕಾರ್ಯಗಳಿಗಾಗಿ ಉಪಯೋಗಿಸುತ್ತಾರೆ, ಶವದ ಮೇಲೆ ಹಾಕ್ತಾರೋ ದೇವರಿಗೆ ಅರ್ಪಣೆ ಮಾಡ್ತಾರೋ ಅದು ಅದರ ಭಾಗ್ಯದ ಮೇಲೆ ನಿರ್ಣಯವಾಗುತ್ತದೆ. ಆದಿಶಂಕರಾಚಾರ್ಯರ ಸನ್ನಿಧಿಗೆ ಅವರ ಪಟ್ಟ ಶಿಷ್ಯ ಪದ್ಮಪಾದಾಚಾರ್ಯರು ನಡೆದು ಬಂದ ಪವಾಡ ಗೊತ್ತಿಲ್ಲವೇ? ಇಲ್ಲಿ ಕವಿಗಳು ಏನು ಹೇಳ್ತಾ ಇದ್ದಾರೆ? ಆದಿಶಂಕರಾಚಾರ್ಯರು ಇವರು ವಿದ್ವಾಂಸರು, ಇವರ ಸನ್ನಿಧಿಗೆ ಅಂದರೆ ಇವರನ್ನು ಭೇಟಿ ಮಾಡುವುದಕ್ಕೆ, ಇವರನ್ನು ಕಾಣಲಿಕ್ಕೆ ಅವರ ಪಟ್ಟ ಶಿಷ್ಯ ಪದ್ಮಪಾದಾಚಾರ್ಯರು ಅಂತಂದರೆ ಶಂಕರಾಚಾರ್ಯರ ಪಟ್ಟ ಶಿಷ್ಯ ಪದ್ಮಾಚಾರ್ಯರು ನಡೆದು ಬಂದ ಪವಾಡ, ಏನೋ ಒಂದು ಪವಾಡ ನಡೆದಿತ್ತು. ಅದು ಪವಾಡ ಏನು ನೋಡೋಣ. ಅಂತಂದರೆ ಶಂಕರಾಚಾರ್ಯರನ್ನು ಭೇಟಿ ಮಾಡುವುದಕ್ಕೆ ಸನ್ನಿಧಿ ಅಂತಂತಂದರೆ ಅವರನ್ನು ಅವರಿಗೆ ಕಾಣಲಿಕ್ಕೆ ಬರುತ್ತಾರಲ್ಲ ಆ ಹುಡುಕೊಂಡು ಅವರ ಪಟ್ಟ ಶಿಷ್ಯ ಪದ್ಮಾಚಾರ್ಯರು ನಡೆದು ಬಂದ ಪವಾಡ, ಆ ಪವಾಡ ಏನಂತ ಇಲ್ಲಿ ಕೆಳಗೆ ನೋಡೋಣ. ಆ ಒಂದು ಕಾಳರಾತ್ರಿಯಲ್ಲಿ ಆ ಶಿಷ್ಯನು ಗುರುದರ್ಶನಕ್ಕಾಗಿ ತಲ್ಲಣಿಸಿ ಬರುವಾಗ ಗುರು ಹೊಳೆಯ ಆಚೆಗೆ ಮರದಡಿಯಲ್ಲಿ ಕುಳಿತಿದ್ದರು. ಆಗ ಭಕ್ತಿ ಪರವಶನಾದ ಆ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟ. ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ. ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಿತ್ತಂತೆ. ನೋಡಿ, ಆ ತಾವರೆಗಳ ಮೇಲೆ ಹೆಜ್ಜೆ ಇಡುತ್ತಾ ಆತ ಗುರುಚರಣ ಕಮಲದಲ್ಲಿ ಮಿಲಿಂದಾಯಮಾನವಾಗಲು ಬಂದು ಸೇರಿದ. ಅಂತಂದರೆ ಈ ಪದ್ಮಾಚಾರ್ಯ ಎಂಬ ಶಿಷ್ಯ ತನ್ನ ಗುರುವನ್ನು ಕಾಣುವುದಕ್ಕೆ, ಅವರ ಸನ್ನಿಧಿಗೆ ಅವರನ್ನು ಭೇಟಿ ಮಾಡುವುದಕ್ಕೆ ಬರುವಾಗ ಆ ಒಂದು ಕಾಳರಾತ್ರಿಯಲ್ಲಿ, ಅಂದರೆ ಕತ್ತಲಿನ ರಾತ್ರಿಯಲ್ಲಿ ಆ ಶಿಷ್ಯನು ಗುರು ದರ್ಶನಕ್ಕಾಗಿ ತಲ್ಲಣಿಸಿ ಅಂದರೆ ತಳಮಳಗೊಂಡು ಬಹಳ ಆತುರದಿಂದ ಬರುವಾಗ ಆ ಗುರುಗಳು ಹೊಳೆಯ ಆಚೆಗೆ ಮರದ ಅಡಿಯಲ್ಲಿ ಕುಳಿತಿದ್ದರು. ಮರದ ಕೆಳಗಡೆ ಆ ಶಂಕರಾಚಾರ್ಯರು ಕುಳಿತಿದ್ದರು. ಆಗ ಭಕ್ತಿ ಪರವಶನಾದ ಆ ಶಿಷ್ಯ ಆ ಗುರುಗಳ ಮೇಲೆ ಅವನಿಗೆ ಎಷ್ಟೊಂದು ಭಕ್ತಿ ಅಂತಂದರೆ ಆ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟ. ಗುರುವನ್ನು ಕಾಣುತ್ತಾ ಅವರನ್ನು ಭೇಟಿ ಮಾಡುವುದಕ್ಕೆ ಎದುರುಗಡೆ ನೀರಿದ್ದರೂ ಕೂಡ ಅದನ್ನು ಗಮನಿಸದೆ ಹಾಗೆ ನೀರಿನ ಮೇಲೆ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಅಂತಂದರೆ ಅವನ ಶ್ರದ್ಧೆ ಎಷ್ಟು ಶ್ರೇಷ್ಠ ಅಂತಂತಂದರೆ ಅವನಿಗೆ ಆ ಗುರುವಿನ ಒಂದು ಸನ್ನಿಧಿಗೆ ಅಷ್ಟು ಆತುರದಿಂದ ಹೋಗ್ತಾ ಇದ್ದಾನೆ. ಅದಕ್ಕಾಗಿ ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ನಿಂತಿತಂತೆ. ಅಂತಂದರೆ ಆ ನೀರಿನ ಮೇಲೆ ಕೂಡ ನೆಲದ ಮೇಲೆ ನಡೆದ ಹಾಗೆ ನಡೆದುಕೊಂಡು ಹೋದ. ಆತನ ಭಕ್ತಿ ಅಷ್ಟಿತ್ತು, ಆತನ ಶ್ರದ್ಧೆ ಅಷ್ಟಿತ್ತು ಆ ಗುರುಗಳ ಮೇಲೆ. ಆದ್ದರಿಂದ ಅವನ ಎಲ್ಲೆಲ್ಲಿ ಹೆಜ್ಜೆ ಇಡುತ್ತಾನೆ ಅಲ್ಲೆಲ್ಲಿ ತಾವರೆ ಅರಳಿ, ಕಮಲದ ಹೂ ಅರಳಿ ನಿಂತಿತಂತೆ. ಆ ತಾವರೆಗಳ ಮೇಲೆ ಹೆಜ್ಜೆ ಇಡುತ್ತಾ ಆತ ಗುರುಚರಣ ಕಮಲದಲ್ಲಿ ಮಿಲಿಂದಾಯಮಾನವಾಗಲು ಬಂದು ಸೇರಿದ. ಅಂತಂದರೆ ಒಂದಾಗಲು, ಮಿಲಿಂದಮಾಯನ ಅಂದರೆ ಒಂದಾಗಲು ಬಂದು ಸೇರಿದ ಅಂತಂದರೆ ಅವನ ಶ್ರದ್ಧೆ, ಅವನ ಭಕ್ತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ದೇವರು ಒಲಿದುಕೊಂಡು ಆತನ ಮೇಲೆ ಒಲಿದು ಆ ಒಂದು ಗುರುವನ್ನು ಭೇಟಿ ಮಾಡಲಿಕ್ಕೆ ಹೊಂಟಿದ್ದಾನೆ ಅಂತ ಹೇಳ್ಕೊಂಡು ಆ ಒಂದು ನೀರಿನಲ್ಲಿ ತಾವರೆಗಳನ್ನು ಅರಳಿಸಿದ ದೇವರು ಅನ್ನೋದು ಇದರ ಮಾತಿನ ಅರ್ಥ. ಆದ್ದರಿಂದ ಶಂಕರ ದಿಗ್ವಿಜಯದಲ್ಲಿ ಆತ ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದ. ಈ ಕಥೆಯು ನಮ್ಮ ಹಿರಿಯ ಕಥನಕವಿ ಶ್ರೀ ಸೂರಂ ಎಕ್ಕುಂಡಿಯವರ ಪದ್ಮಸೇತು ಎಂಬ ಆವೃತ್ತಿಯ ಮುಖ್ಯ ಕವನಕ್ಕೆ ವಸ್ತುವಾಗಿದೆ. ಅಂತಂತಂದರೆ ಆದ್ದರಿಂದ ಆತನ ಒಂದು ಆ ಪವಾಡ, ಆದ್ದರಿಂದ ಶಂಕರ ದಿಗ್ವಿಜಯದಲ್ಲಿ ಆತ ಪದ್ಮಪಾದಾಚಾರ್ಯ, ಪದ್ಮ ಅಂತಂತಂದರೆ ಕಮಲ, ಪಾದ ಅಂತಂತಂದರೆ ಕಾಲು ನೆಂದು ವಿಖ್ಯಾತನಾದ, ಪ್ರಸಿದ್ಧನಾದನಂತೆ ಆ ಒಂದು ಪವಾಡದ ಸಲುವಾಗಿ. ಈ ಕಥೆಯು ನಮ್ಮ ಹಿರಿಯ ಕಥನಕವಿ ಶ್ರೀ ಸೂರಂ ಎಕ್ಕುಂಡಿಯವರ ಪದ್ಮಸೇತು ಎಂಬ ಆವೃತ್ತಿಯ ಮುಖ್ಯ ಕವನಕ್ಕೆ ವಸ್ತುವಾಯಿತು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೂ ಎಂಬ ನಿರ್ಮಿತಿಯೇ ನಿಸರ್ಗದಲ್ಲಿ ಹೇಗೆ ಉಂಟಾಯಿತು ಎಂಬ ಬಗೆಗೆ ವರಕವಿ ಅಂಬಿಕಾ ತನಯದತ್ತರ ಹೂ ಕವಿತೆ ಸುಪ್ರಸಿದ್ಧವಿದೆ. ಅಂತಂದರೆ ಈ ಸೃಷ್ಟಿಯಲ್ಲಿ, ನಿಸರ್ಗದಲ್ಲಿ ಹೂ ಎಂಬ ಹೆಸರು ಹೇಗೆ ಉಂಟಾಯಿತು, ಅದನ್ನು ಯಾರು ಸೃಷ್ಟಿ ಮಾಡಿದರು ಎಂಬ ಬಗೆಗೆ ವರಕವಿ ಅಂಬಿಕಾ ತನಯದತ್ತ. ವರಕವಿ ಯಾರಿಲ್ಲಿ? ಅಂಬಿಕಾ ತನಯದತ್ತ. ಇದು ಯಾರ ಕಾವ್ಯನಾಮ? ದರಾ ಬೇಂದ್ರೆಯವರ ಕಾವ್ಯನಾಮ. ಅವರು ಬರೆದಿದ್ದಂತಹ ಹೂ ಕವಿತೆಯಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಅವರು ಬರೆದಿದ್ದಾರೆ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಚಂದ್ರನನ್ನು ಮೂಡಿಸಲು ಮೊಟ್ಟ ಮೊದಲು ಬ್ರಹ್ಮ ಸಮಾಧಿ ಹಿಡಿದು ಹೋದಾಗ ಆ ಚಂದ್ರಬಿಂಬಕ್ಕೆ ಒಂದು ಮಾದರಿಯಾಗಿ ಅವನ ಮನಸ್ಸಿನಲ್ಲಿ ಚಲುವಿನ ಒಂದು ಕಾಣಿಕೆ ಹೊಳೆಯಿತು. ಅದನ್ನು ಮೆಚ್ಚಿಕೊಂಡು ಬ್ರಹ್ಮ ಹೂ ಅಂದನಂತೆ. ಆ ಚಲುವಿನ ಕಾಣಿಕೆ ಒಲವು ನಲಿವುಗಳ ಪ್ರತೀಕವಾಗಿ ಸೃಷ್ಟಿಯಲ್ಲಿ ಹೂ ಆಗಿ ಅವತರಿಸಿತೆಂದು ಕವಿವರರು ಸೃಷ್ಟಿಸಿದ ಹೊಸ ಹೊಸ ಮಿಥ್ ಅಂತ ಮೈಥಾಲಜಿ ಪುರಾಣದಲ್ಲಿ ಕಾಣಬಹುದು. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಬ್ರಹ್ಮ ಚಂದ್ರನನ್ನು ಮೂಡಿಸಲು, ಕ್ರಿಯೇಟ್ ಮಾಡಲು ಹೋದಾಗ ಸಮಾಧಿ ಅಂತಂತಂದರೆ ಏಕಾಗ್ರತೆಯಲ್ಲಿ ತಪಸ್ಸು ಮಾಡ್ತಾರಲ್ಲ, ಅದನ್ನು ಸಮಾಧಿ ಅಂತ ಹೇಳ್ತಾರೆ. ಸಮಾಧಿ ಹಿಡಿದು ಹೋದಾಗ ಬ್ರಹ್ಮ ಆ ಚಂದ್ರಬಿಂಬಕ್ಕೆ, ಚಂದ್ರವನ್ನು ಕ್ರಿಯೇಟ್ ಮಾಡಿದ ಮೇಲೆ ಆ ಚಂದ್ರದ ಒಂದು ಬಿಂಬಕ್ಕೆ ಒಂದು ಮಾದರಿಯಾಗಿ ಅವನ ಮನಸ್ಸಿನಲ್ಲಿ ಚಲುವಿನ ಒಂದು ಕಾಣಿಕೆ ಹೊಳೆಯಿತಂತೆ. ಆ ಒಂದು ಚಲುವಿನ ಕಾಣಿಕೆ ಮನಸ್ಸಿನಲ್ಲಿ ಹೊಳೆದಾಗ ಅದನ್ನು ಮೆಚ್ಚಿಕೊಂಡು ಬ್ರಹ್ಮ ಹೂ ಅಂದನಂತೆ.
ಅಂದರೆ ಆವಾಗ ಹೂ ಅಂದನಂತೆ. ಆ ಚಲುವಿನ ಕಾಣಿಕ ಒಲವು ನಲಿವುಗಳ ಪ್ರತೀಕವಾಗಿ ಸೃಷ್ಟಿಯಲ್ಲಿ ಹೂ ಆಗಿ ಅವತರಿಸಿತೆಂದು ಕವಿವರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಂದರೆ ಬ್ರಹ್ಮನ ಮನಸ್ಸಿನಲ್ಲಿ ಈ ಒಂದು ಹೂ ಎಂದು ಸೃಷ್ಟಿಯಾದಾಗ ಅದು ಆ ಸೃಷ್ಟಿಯಲ್ಲಿ ಹೂವಾಗಿ ಅವತರಿಸಿತೆಂದು ಕವಿವರ್ಯರು ಇಲ್ಲಿ. ಈಗ ವಾಲ್ಮೀಕಿಯವರ ದೃಷ್ಟಿಯಲ್ಲಿ ಹೂವಿನ ಬಗ್ಗೆ ಅದರ ಮಹತ್ವವನ್ನು ನೋಡೋಣ. ಆದಿಕವಿ ವಾಲ್ಮೀಕಿಯು, ವಾಲ್ಮೀಕಿ ಯಾರು ಇಲ್ಲಿ? ನಮ್ಮ ಹಿಂದೂ ಧರ್ಮದ ಎರಡು ಮಹಾಕಾವ್ಯಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಬರೆದವರು ಈ ಮಹರ್ಷಿ ವಾಲ್ಮೀಕಿ. ಇವರ ದೃಷ್ಟಿಯಲ್ಲಿ ಆದಿಕವಿ ವಾಲ್ಮೀಕಿಯು ಒಂದೆಡೆಗೆ ಹೂಗಳ ಹುಟ್ಟು ಬಣ್ಣಿಸಿದ್ದಾನೆ. ಏನಂತ ಬಣ್ಣಿಸಿದ್ದಾನೆ? ಅದು ಅತ್ಯಂತ ಹೃದಯಂಗಮವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಪೂರ್ವ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚಲುವಿನ ನಗೆ, ಒಲಿವಿನ ಕಂಬನಿ ಹೂವಾಗಿ ಅರಳಿದ್ದುಂಟು. ಅಂತಂದರೆ ಹೂವಿನ ಬಗ್ಗೆ ಇವರು ಏನು ಹೇಳ್ತಾ ಇದ್ದಾರೆ? ಹೂವು ಅಪೂರ್ವವಾದ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚಲುವಿನ ನಗೆ, ಒಲಿವಿನ ಕಂಬನಿ. ಚಲುವಿನ ನಗೆ ಮೂಡಿದಾಗನೂ ಕೂಡ ನಾವು ಹೂವನ್ನು ಹೋಲಿಸ್ತೇವೆ. ಒಲಿವಿನ ಕಂಬನಿ ಅಂತಂತಂದರೆ ಖುಷಿಯಿಂದ ಕಣ್ಣಿನಲ್ಲಿ ನೀರು ಬರುತ್ತಲ್ಲ, ಅದನ್ನು ಇಲ್ಲಿ ಹೋಲಿಕೆ ಮಾಡ್ತಾ ಇದ್ದಾರೆ. ಹೂವಾಗಿ ಅರಳಿದ್ದುಂಟು ಅಂದರೆ ಆ ಒಂದು ಚಲುವಿನ ನಗೆಗೆ, ಒಲಿವಿನ ಕಣ್ಣೀರಿಗೆ ಹೂವಾಗಿ ಅರಳಿದ್ದುಂಟು, ಅದರ ಒಂದು ಹೋಲಿಕೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಹುಟ್ಟಿರಬಹುದು ಅಂತ ಹೇಳಿ. ಆತ್ಮ ಸಂಮೋಹಿತ ನಾರ್ಸಿಸಸ್ ತನ್ನ ಪಡಿ ನೆಳಲನ್ನು ಹೊಳೆಯ ನೀರಿನಲ್ಲಿ ನೋಡಿ ಅದರ ಧ್ಯಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣು ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂ ಹುಟ್ಟಿ ನಿಂತಿದ್ದು ಗ್ರೀಕ್ ಆಖ್ಯಾಯಿಗಳಲ್ಲೂ ಉಂಟು. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ನಾರ್ಸಿಸಸ್ ಅಂತಂದರೆ ಈತ ಒಬ್ಬ ಗ್ರೀಕ್ದ ಒಬ್ಬ ಸುಂದರವಾದ ಯುವಕ. ಇವನು ನೋಡುವುದಕ್ಕೆ ಎಷ್ಟು ಸುಂದರವಾಗಿದ್ದನಂತೆ, ತನ್ನ ಸೌಂದರ್ಯವನ್ನು ತಾನೇ ಹೊಳೆಯ ನೀರಿನಲ್ಲಿ, ಪಡಿನಳೆ ಅಂತಂದರೆ ತನ್ನ ಒಂದು ಬಿಂಬವನ್ನು, ಹೊಳೆಯ ನೀರಿನಲ್ಲಿ ತನ್ನ ಒಂದು ಬಿಂಬವನ್ನು ನೋಡಿ ತನ್ನನ್ನೇ ತಾನು ನೋಡಿಕೊಂಡು ಅದರ ಧ್ಯಾನದಲ್ಲಿಯೇ, ಅಯ್ಯೋ ನಾನು ಎಷ್ಟು ಸುಂದರವಾಗಿದ್ದೀನಲ್ಲ, ನಾನು ಎಷ್ಟು ಮನಮೋಹಕವಾಗಿದ್ದೀನಲ್ಲ ಅಂತ ತನ್ನನ್ನೇ ತಾನು ನೀರಿನಲ್ಲಿ ನೋಡಿಕೊಂಡು ಅದರ ಧ್ಯಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣ ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂ ಹುಟ್ಟಿ ನಿಂತಿದ್ದು ಗ್ರೀಕ್ ಆಖ್ಯಾಯಿಕೆಗಳಲ್ಲುಂಟು. ಅಂತಂದರೆ ಗ್ರೀಕ್ ಬರಹ ಆಖ್ಯಾಯಿಗಳು ಅಂತಂತಂದರೆ ಬರಹದ ವಿಷಯಗಳಲ್ಲಿ ಏನು ಹೇಳ್ತಾರೆ ಅಲ್ಲಿ ಹೂವಿನ ಬಗ್ಗೆ? ಆ ಒಬ್ಬ ನಾರ್ಸಿಸಸ್ನ ಮನಮೋಹಕ ದೃಶ್ಯವನ್ನು ತಾನೇ ನೀರಿನಲ್ಲಿ ನೋಡಿಕೊಂಡು ಅಲ್ಲೇ ಕೂತ್ಕೊಂಡು ನೋಡ್ತಾ ನೋಡ್ತಾ ನೀರು ಅನ್ನ ನೀರು ಬಿಟ್ಕೊಂಡು ಅಲ್ಲೇ ಕೂತ್ಬಿಟ್ಟು ಎಷ್ಟು ದಿನ ಆತ ಜೀವಂತವಾಗಿರ್ಬೋದು ಅನ್ನ ನೀರು ಬಿಟ್ಟು. ಆದ್ದರಿಂದ ಅಲ್ಲೇ ಸತ್ತು ಮಣ್ಣು ಪಾಲಾದನಂತೆ. ಆಗ ಅದೇ ಹೆಸರಿನ ಹೂವು ಅಲ್ಲಿ ಹುಟ್ಟಿ ನಿಂತಿದ್ದು ಅಲ್ಲಿ ಗ್ರೀಕರ ಬರಹದಲ್ಲಿ ನಾವು ಕಾಣಬಹುದು ಅಂತ ಹೂವಿನ ಬಗ್ಗೆ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಆದಿಕವಿ ವಾಲ್ಮೀಕಿ ಇನ್ನೊಂದು ಕಥೆಯನ್ನು ಹೇಳಿದ್ದಾರೆ. ನೋಡಿ, ಆದಿಕವಿ ವಾಲ್ಮೀಕಿಯವರು ಇನ್ನೊಂದು ಕಥೆ ಹೇಳಿದ್ದಾರೆ. ಏನಂತ? ಅದು ಕಬಂಧನ ಬಾಯಿಯಿಂದ ರಾಮ ಲಕ್ಷ್ಮಣರಿಗೆ ಕಬಂಧನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಆ ಬೂದಿಯ ರಾಶಿಯಿಂದ ಶಾಪಮುಕ್ತ ದಿವ್ಯದೇಹಿಯೊಬ್ಬನು ಎದ್ದು ಬರುತ್ತಾನೆ. ಆತ ಸೀತಾನ್ವೇಷಣೆಯಲ್ಲಿ ತೊಳಲುತ್ತಿದ್ದ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದೆಡೆಗೆ ಹೋಗುವ ಹಾದಿಯನ್ನು ಹೇಳುತ್ತಾನೆ. ಆಗ ಆತ ಪಂಪಾ ಸರೋವರವನ್ನು ಬಣ್ಣಿಸುತ್ತಾನೆ. ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಸಾಯದ ಹೂಗಳು ಅರಳಿರುತ್ತವೆ. ಅದು ಹೀಗೆ ನೋಡಿ, ಇಲ್ಲಿ ಏನು ವಾಲ್ಮೀಕಿಯವರ ಇನ್ನೊಂದು ಕತೆ ಏನಿದೆ ಅಂತಂದರೆ, ಕಬಂಧ ಅನ್ನೋ ಒಬ್ಬ ರಾಕ್ಷಸನಿರ್ತಾನೆ. ಆ ರಾಕ್ಷಸನ ಬಾಯಿಯಿಂದ ರಾಮ ಲಕ್ಷ್ಮಣರಿಗೆ ಕಬಂಧನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಅಂತಂದರೆ ರಾಮ ಲಕ್ಷ್ಮಣರು ಆ ಕಬಂಧನನ್ನು ಸಂಹಾರ ಮಾಡಿರ್ತಾರೆ. ಆತನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಆ ಬೂದಿಯ ರಾಶಿಯಿಂದ ಶಾಪಮುಕ್ತ ದಿವ್ಯ ದೇಹಿಯೊಬ್ಬನು ಎದ್ದು ಬರುತ್ತಾನೆ ಅಂತಂತಂದರೆ, ಈ ಕಬಂಧ ರಾಕ್ಷಸನನ್ನು ಇವರು ಸಂಹಾರ ಮಾಡಿರ್ತಾರೆ ಅಂತಂದರೆ ಕೊಂದಿರ್ತಾರೆ. ಆಗ ಆ ಕಬಂಧ ಯಾವುದೋ ಒಂದು ಶಾಪದಿಂದ ರಾಕ್ಷಸನಾಗಿರುತ್ತಾನೆ. ಯಾವುದೋ ಒಂದು ಶಾಪದಿಂದ ರಾಕ್ಷಸನಾಗಿರುತ್ತಾನೆ. ಆತನನ್ನು ಕೊಲ್ಲಿದ ಮೇಲೆ ಮತ್ತು ಆತನನ್ನು ಅಗ್ನಿ ಸಂಸ್ಕಾರ, ಆತನನ್ನು ಸುಟ್ಟಿದ ಮೇಲೆ ಆ ಒಂದು ಬೂದಿಯಿಂದ ಆ ಶಾಪದಿಂದ ಮುಕ್ತನಾಗಿ ದಿವ್ಯ ದೇಹಿ ಅಂತಂತಂದರೆ ಒಬ್ಬ ಶ್ರೇಷ್ಠ ಮನುಷ್ಯನಾಗಿ ಎದ್ದು ಬರುತ್ತಾನೆ ಆ ಒಂದು ಬೂದಿಯಿಂದ. ಆಗ ಆತ ಸೀತಾನ್ವೇಷಣೆಯಲ್ಲಿ ತೊಳಲುತ್ತಿದ್ದ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದೆಡೆಗೆ ಹೋಗುವ ಹಾದಿಯನ್ನು ಹೇಳುತ್ತಾನೆ. ಸೀತಾನ್ವೇಷಣೆ, ಅನ್ವೇಷಣೆ ಅಂತಂತಂದರೆ ಹುಡುಕುವುದು. ಅಲ್ಲಿ ಸೀತೆಯನ್ನು ವನವಾಸಕ್ಕೆ ಕಳಿಸಿರುತ್ತಾನಲ್ಲ ರಾಮ, ಕಳಿಸಿದ ಮೇಲೆ ಆ ಸೀತೆಯ ಒಂದು ದುಃಖದಲ್ಲಿ ಆತ ಆಕೆಯನ್ನು ಹುಡುಕ್ತಾ ಹೋಗಿರ್ತಾನೆ. ಏಕೆಂದರೆ ಆತ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಮನೆಗೆ ಕರೆದು ಅಯೋಧ್ಯಕ್ಕೆ ವಾಪಸ್ಸು ಕರೆದುಕೊಂಡು ಬಂದಿರುತ್ತಾನೆ. ಬಂದಾಗ ಅಲ್ಲಿ ಆತನ ಪ್ರಜೆಗಳು ಥರಥರದ ಮಾತನಾಡುತ್ತಿರುವಾಗ ರಾವಣ ಜೊತೆ ಇದ್ದು ಬಂದಿದ್ದಾಳೆ, ಹಾಗೆ ಹೀಗೆ, ಆದರೂ ಕೂಡ ತನ್ನ ಹೆಂಡತಿಯನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದಾನೆ ರಾಜ್ಯದಲ್ಲಿ ಅಂತ ಹೇಳಿದಾಗ ಆತ ಪ್ರಜೆಗಳ ಈ ಮಾತುಗಳಿಂದ ಬೇಸತ್ತು ಸೀತೆಯನ್ನು ವನವಾಸಕ್ಕೆ ಮತ್ತೆ ಕಾಡಿಗೆ ಕಳಿಸಿರುತ್ತಾನೆ. ನಂತರ ತಾನೇ ಸೀತೆಯನ್ನು ಮತ್ತೊಂದು ಸರ್ತಿ ವಾಪಸ್ಸು ಕರೆದುಕೊಂಡು ಬರಬೇಕು ಅಂತ ಹೇಳಿ ಹುಡುಕ್ತಾ ಹೋದಾಗ, ರಾಮ ಮತ್ತು ಲಕ್ಷ್ಮಣ ಹೋದಾಗ ಅಲ್ಲಿ ಈ ಒಬ್ಬ ಕಬಂಧ ದಿವ್ಯದೇಹಿಯಾಗಿ ಹುಟ್ಟಿದ ಮೇಲೆ ಆ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದೆಡೆಗೆ ಅಂತಂದರೆ ಇಲ್ಲಿ ಸುಗ್ರೀವ ಅಂತ ಗೊತ್ತಲ್ವಾ, ಈತ ಒಬ್ಬ ವಾನರ. ಆ ಸುಗ್ರೀವನಿದ್ದೆಡೆಗೆ ಹೋಗುವ ಹಾದಿಯನ್ನು ಹೇಳುತ್ತಾರೆ. ಅಂತಂದರೆ ಸುಗ್ರೀವ ಎಲ್ಲಿದ್ದಾನೆ ಆ ಹಾದಿಯನ್ನು ತೋರಿಸುತ್ತಾರೆ. ಯಾಕಂದರೆ ಸೀತೆಯನ್ನು ಹುಡುಕುವುದರಲ್ಲಿ ಸುಗ್ರೀವನು ಕೂಡ ಅವರಿಗೆ ಸಹಾಯ ಮಾಡಿರುತ್ತಾನೆ. ಆಗ ಆತ ಪಂಪಾ ಸರೋವರವನ್ನು ಬಣ್ಣಿಸುತ್ತಾನೆ. ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಸಾಯದ ಹೂಗಳು ಅರಳಿರುತ್ತವೆ. ಅದು ಹೀಗೆ. ಈಗ ವಾಲ್ಮೀಕಿಯವರ ದೃಷ್ಟಿಯಲ್ಲಿ ಹೂವಿನ ಬಗ್ಗೆ ಅದರ ಮಹತ್ವವನ್ನು ನೋಡೋಣ. ಆದಿಕವಿ ವಾಲ್ಮೀಕಿ ಯಾರು ಇಲ್ಲಿ? ನಮ್ಮ ಹಿಂದೂ ಧರ್ಮದ ಎರಡು ಮಹಾಕಾವ್ಯಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಬರೆದವರು ಈ ಮಹರ್ಷಿ ವಾಲ್ಮೀಕಿ. ಇವರ ದೃಷ್ಟಿಯಲ್ಲಿ ಆದಿಕವಿ ವಾಲ್ಮೀಕಿಯು ಒಂದೆಡೆಗೆ ಹೂಗಳ ಹುಟ್ಟು ಬಣ್ಣಿಸಿದ್ದಾನೆ. ಏನಂತ ಬಣ್ಣಿಸಿದ್ದಾನೆ? ಅದು ಅತ್ಯಂತ ಹೃದಯಂಗಮವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಪೂರ್ವ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚಲುವಿನ ನಗೆ, ಒಲಿವಿನ ಕಂಬನಿ ಹೂವಾಗಿ ಅರಳಿದ್ದುಂಟು ಅಂತಂದರೆ ಹೂವಿನ ಬಗ್ಗೆ ಇವರು ಏನು ಹೇಳ್ತಾ ಇದ್ದಾರೆ? ಹೂವು ಅಪೂರ್ವವಾದ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚಲುವಿನ ನಗೆ, ಒಲಿವಿನ ಕಂಬನಿ. ಚಲುವಿನ ನಗೆ ಮೂಡಿದಾಗನೂ ಕೂಡ ನಾವು ಹೂವನ್ನು ಹೋಲಿಸ್ತೇವೆ. ಒಲಿವಿನ ಕಂಬನಿ ಅಂತಂತಂದರೆ ಖುಷಿಯಿಂದ ಕಣ್ಣಿನಲ್ಲಿ ನೀರು ಬರುತ್ತಲ್ಲ, ಅದನ್ನು ಇಲ್ಲಿ ಹೋಲಿಕೆ ಮಾಡ್ತಾ ಇದ್ದಾರೆ. ಹೂವಾಗಿ ಅರಳಿದ್ದುಂಟು ಅಂದರೆ ಆ ಒಂದು ಚಲುವಿನ ನಗೆಗೆ, ಒಲಿವಿನ ಕಣ್ಣೀರಿಗೆ ಹೂವಾಗಿ ಅರಳಿದ್ದುಂಟು, ಅದರ ಒಂದು ಹೋಲಿಕೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಹುಟ್ಟಿರಬಹುದು ಅಂತ ಹೇಳಿ. ಆತ್ಮ ಸಂಮೋಹಿತ ನಾರ್ಸಿಸಸ್ ತನ್ನ ಪಡಿ ನೆಳಲನ್ನು ಹೊಳೆಯ ನೀರಿನಲ್ಲಿ ನೋಡಿ ಅದರ ಧ್ಯಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣು ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂ ಹುಟ್ಟಿ ನಿಂತಿದ್ದು ಗ್ರೀಕ್ ಆಖ್ಯಾಯಿಗಳಲ್ಲೂ ಉಂಟು. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ನಾರ್ಸಿಸಸ್ ಅಂತಂದರೆ ಈತ ಒಬ್ಬ ಗ್ರೀಕ್ದ ಒಬ್ಬ ಸುಂದರವಾದ ಯುವಕ.
ಇವನು ನೋಡುವುದಕ್ಕೆ ಎಷ್ಟು ಸುಂದರವಾಗಿದ್ದನಂತೆ, ತನ್ನ ಸೌಂದರ್ಯವನ್ನು ತಾನೇ ಹೊಳೆಯ ನೀರಿನಲ್ಲಿ, ಪಡಿನಳೆ ಅಂತಂದರೆ ತನ್ನ ಒಂದು ಬಿಂಬವನ್ನು, ಹೊಳೆಯ ನೀರಿನಲ್ಲಿ ತನ್ನ ಒಂದು ಬಿಂಬವನ್ನು ನೋಡಿ ತನ್ನನ್ನೇ ತಾನು ನೋಡಿಕೊಂಡು ಅದರ ಧ್ಯಾನದಲ್ಲಿಯೇ, ಅಯ್ಯೋ ನಾನು ಎಷ್ಟು ಸುಂದರವಾಗಿದ್ದೀನಲ್ಲ, ನಾನು ಎಷ್ಟು ಮನಮೋಹಕವಾಗಿದ್ದೀನಲ್ಲ ಅಂತ ತನ್ನನ್ನೇ ತಾನು ನೀರಿನಲ್ಲಿ ನೋಡಿಕೊಂಡು ಅದರ ಧ್ಯಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣ ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂ ಹುಟ್ಟಿ ನಿಂತಿದ್ದು ಗ್ರೀಕ್ ಆಖ್ಯಾಯಿಕೆಗಳಲ್ಲುಂಟು. ಅಂತಂದರೆ ಗ್ರೀಕ್ ಬರಹ ಆಖ್ಯಾಯಿಗಳು ಅಂತಂತಂದರೆ ಬರಹದ ವಿಷಯಗಳಲ್ಲಿ ಏನು ಹೇಳ್ತಾರೆ ಅಲ್ಲಿ ಹೂವಿನ ಬಗ್ಗೆ, ಆ ಒಬ್ಬ ನಾರ್ಸಿಸಸ್ನ ಮನಮೋಹಕ ದೃಶ್ಯವನ್ನು ತಾನೇ ನೀರಿನಲ್ಲಿ ನೋಡಿಕೊಂಡು ಅಲ್ಲೇ ಕೂತ್ಕೊಂಡು ನೋಡ್ತಾ ನೋಡ್ತಾ ಅನ್ನ ನೀರು ಬಿಟ್ಕೊಂಡು ಅಲ್ಲೇ ಕೂತ್ಬಿಟ್ಟು ಎಷ್ಟು ದಿನ ಆತ ಜೀವಂತವಾಗಿರ್ಬೋದು ಅನ್ನ ನೀರು ಬಿಟ್ಟು, ಆದ್ದರಿಂದ ಅಲ್ಲೇ ಸತ್ತು ಮಣ್ಣು ಪಾಲಾದನಂತೆ. ಆಗ ಅದೇ ಹೆಸರಿನ ಹೂವು ಅಲ್ಲಿ ಹುಟ್ಟಿ ನಿಂತಿದ್ದು ಅಲ್ಲಿ ಗ್ರೀಕರ ಬರಹದಲ್ಲಿ ನಾವು ಕಾಣಬಹುದು ಅಂತ ಹೂವಿನ ಬಗ್ಗೆ ಅವರು ಇಲ್ಲಿ ಹೇಳ್ತಾ ಇದ್ದಾರೆ.